ಸ್ನೇಹಿತರೆ, ಗಂಗಾಧರೇಶ್ವರನ ನೋಡಿಕೊಂಡು ಹೊನ್ನಾದೇವಿಯನ್ನ ನೋಡಕ್ ಹೋಗ್ತಾ ಇದ್ದೀವಿ. ಸೊ ಇದೊಂದು ಪದ್ಧತಿ ಏನು ಅಂದರೆ, ಗಂಗಾಧರೇಶ್ವರ ನೋಡಿದ ಮೇಲೆ ಈ ಹೊನ್ನಾದೇವಿ ನೋಡಬೇಕು ಅಂತ ಹೇಳಿ ಇಲ್ಲಿ ಒಂದು ಪದ್ಧತಿ.
ಹೊನ್ನಾದೇವಿ ಸಂಸ್ಕೃತದಲ್ಲಿ ಸ್ವರ್ಣಾಂಬಿಕಾ ಅಂತ ಎರಡು ಹೆಸರು. ಮಹಿಷಾಸು ಮೈಸೂರಲ್ಲಿ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ, ಅವನ ಮಂತ್ರಿ ರಕ್ತಬೀಜಾಸುರನ ಇಲ್ಲಿ ಅಮ್ಮನವರು ಸಂಹಾರ ಮಾಡಿ ಕೂತಿರುವುದು. ಒಟ್ಟು ಚಾಮುಂಡೇಶ್ವರಿಗೆ ಹನ್ನೆರಡು ಕೈಗಳಿದೆ, ಇಲ್ಲಿ ಅಮ್ಮನವ್ರಿಗೆ ಒಟ್ಟು ಎಂಟು ಹಸ್ತಗಳಿದೆ. ಇದು ಕೂಡ ಸಿಂಹವಾಹಿನಿ, ಸಿಂಹದ ಮೇಲೆ ಅಮ್ಮನವರು ಕೂತಿರೋದು. ಆಗಿನ ಕಾಲದಲ್ಲಿ ಒಂದು ರಾಕ್ಷಸರು ಒಂದು ರಕ್ತಿ ಹಣ ಕೆಳಗಡೆ ಬಿದ್ರು ಸಾವಿರಾರು ಜನ ರಾಕ್ಷಸರು ಹುಡ್ಕೊಂತಾ ಇದ್ರು ಅಂದ್ಬಿಟ್ಟು ಅಮ್ಮನವರು ರಣರಂಗಕ್ಕೆ ನಾಲ್ಗೆ ಚಾರ್ಜಿ, ಎಡಗಡೆ ಇರೋದು ಪಾನ್ಬಟ್ಲು, ಬಲಗಡೆ ಇರೋದು ಕತ್ತಿ. ಆ ಕತ್ತಿಲಿ ಅವನ್ನ ಸಂಹಾರ ಮಾಡಿ ಆ ರಕ್ತನ ಕುಡ್ದಿರೋದು ಅಂತ ಹೇಳ್ತಾರೆ. ಮೊದಲನೇ ಬಾರಿಗೆ ಶಂಕರಾಚಾರ್ಯರಿಗೆ ದರ್ಶನ ಕೊಟ್ಟಿರೋದು. ಆಗ ಅಮ್ಮನವ್ರು ಉಗ್ರ ರೂಪದಲ್ಲಿ ಇದ್ರು ಅಂತ ಅಂದ್ಬಿಟ್ಟು ಅಮ್ಮನವ್ರ ಜಡೆ ಶ್ರೀಚಕ್ರ ಕಿತ್ತಿಂದ ಸೌಮ್ಯ ರೂಪಕ್ಕೆ ಬಂದಿದೆ ಅಂತ ಹೇಳ್ತಾರೆ. ಯುಗಾದಿ ಹಬ್ಬ ಆಗಿ ಒಂದು ಹದಿನೈದು ಇದಕ್ಕೆ ಅಮ್ಮನವ್ರದ್ದು ರಥ ರಥೋತ್ಸವ ನಡೆಯುತ್ತೆ, ಜಾತ್ರೆ ವಿಶೇಷಗಳು ನಡೀತಾ ಇರುತ್ತೆ.
ಆ ದೇವಸ್ಥಾನಕ್ಕೆಲ್ಲ ನೀರು ಹೋಗ್ಬಾರ್ದು ಅಂದ್ಬಿಟ್ಟು ಇದ್ರೊಳಗೆ ಈಚೆ ಬರ್ತದೆ.
ಕೋಟೆ
ಮಳೆ ಬಿದ್ದಾಗ ಬರ್ತದಲ್ಲ ನೀರೆಲ್ಲ, ಅಲ್ಲೆಲ್ಲ ಮಧ್ಯದಲ್ಲ ಕೊಚ್ಚೋಗ್ಬಾರ್ದು ಅಂತ ಇಲ್ಲಿ ಬಂದು ಈ ಕಡೆ ಹಾಸೋಗುತ್ತೆ.
ಹಾ, ಅದಕ್ಕೆ ಅದು ಕಾಂಪೌಂಡ್ ಮಾಡಿರೋದಾ?
ಆ ಕಾಂಪೌಂಡ್ ಮಾಡಿರೋ ಉದ್ದೇಶನೇ ಅದು. ಅಲ್ಲಿ ಅಲ್ಲಿ ಹೋಗ ಅಲ್ಲಿ ನೀರು ಅಲ್ಲಿ ಹೋಗ್ದಂಗೆ ಇಲ್ಲಿ ಬಂದು.
ಆ ಮೇಲ್ ಬಿದ್ದಿದ್ ನೀರು ಹಿಂಗ್ ಬರ್ಲಿ ಅಂತ.
ಇದು ಗಾರೆ ಬಸವಣ್ಣ ಅಂದ್ಬಿಟ್ಟು ಮೇಲೆ ಅದೇ ಎರಡು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಾದ್ಮೇಲೆ ಇನ್ನ ಗಿರಿ ಮೇಲಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದಾನೇ ಎಂಟ್ರಿ, ಇಲ್ಲಿಂದಾನೇ ಹೋಗ್ಬೇಕು ನಾವು.
ಇದು ಯಾವಾಗ ಮಾಡಿರ್ಬೋದು ಇದು?
ಅದು ಇದು ತುಂಬಾ ವರ್ಷದ ಹಿಂದೆ ಮಾಡಿರೋದು, ಪುರಾತನವಾದದ್ದು. ನಾವು ಇಲ್ಲಿ ಒನ್ ಟು ಫೋರ್ತ್ ಸ್ಟಡಿ ಮಾಡ್ಬೇಕಾದ್ರೆ ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ಬಂದ್ಬಿಟ್ಟು ಒಂದ್ ಕಡೆ ಕಾಲ್ಗಳು ಇಟ್ಕೊಂಡು ಜಾರೋದು, ಫುಲ್ ಮ್ಯಾಲಿಂದ ಕೆಳಕೋಗೋದು.
ಜಾರ್ತಾ ಇದ್ರಿ
ಅದು ಒಳ್ಳೆ ಅನುಭವ. ಆ ಇದನ್ನ ಇವತ್ತು ನಾವು ಮಾಡ್ಲಿಕ್ಕಾಗಲ್ಲ, ಆ ವಯಸ್ಸಲ್ಲಿ ಮಾಡ್ದೋ.
ಆ ವಯಸ್ಸಲ್ಲಿ ಮಾತ್ರ.
ಇದು ಗಾರೆ ಬಸವಣ್ಣ ಅಂದ್ಬಿಟ್ಟು ಇಲ್ಲಿಂದಾನೇ ಎಂಟ್ರಿ ಮ್ಯಾಗಡೆ ಗಿರಿ ಮೇಕೆ ಒಲ್ಕಲ್ ತೀರ್ಥಕ್ಕೆ ಎಲ್ಲ ಹೋಗೋದು.
ಸೊ ಅವಾಗಿನ ದಿನಗಳು ಈಗ ಮತ್ತೆ ಮರುಕಳಿಸಲ್ಲ.
ಹ್ಮ್ ಹೌದು,
ಆಮೇಲೆ ಆ ಈಗಿನ ಮಕ್ಕಳು ಕೂಡ ಇದನ್ನೆಲ್ಲ ಎಂಜಾಯ್ ಮಾಡಲ್ಲ, ಯಾಕಂದ್ರೆ ಬಿಸಿಲು.
ಮಾಡಲ್ಲ. ಅದು student life is golden life ಅಂತ ಹೇಳಿರೋದು ಅದೊಂದು ಸುಮ್ಮನೆ ಅಲ್ಲ, ಅದು ನಮ್ಗೀಗ ಗೊತ್ತಾಗ್ತಾ ಇದೆ. ಅವತ್ತು ಜಾರ್ದೋ ಇವತ್ತು ಜಾರಕ್ ಆಗ್ತಾ ಇಲ್ಲ.
ಅವಾಗಿನ ಆ ವಯಸ್ಸಲ್ಲಿ ನಿಮ್ಗೆ ಹಾ ಹಾ ಹುರುಪು ಅವಾಗ.
ಹ್ಮ್ ಒಳ್ಳೆ ಇದು ಅದು ಹ್ಮ್ ವಿದ್ಯಾರ್ಥಿ ಜೀವನ.
ನೋಡಿ, ಹಿಂದೂ ಧರ್ಮದಲ್ಲಿ ಆ ಎಲ್ಲಾ ಕಡೆನೂ ಸ್ಥಳ ವಿಶೇಷತೆ ಇರುತ್ತೆ, ಆಚಾರ ವಿಚಾರ ಇದೆ, ಪದ್ಧತಿ ಇದೆ. ಈಗೇನಾಗಿದೆ ಅಂದ್ರೆ ಪ್ರಸ ಪ್ರವಾಸೋದ್ಯಮದವ್ರು ಏನ್ ಮಾಡ್ತಾರೆ, ಪ್ರವಾಸ ಅಂತ ಹೇಳಿ ಏನ್ ಮಾಡ್ತಾರೆ, ಈ ಸ್ಥಳ ವಿಶೇಷ ಗೊತ್ತಿಲ್ಲ, ಅಲ್ಲಲ್ಲಿ ಗಲೀಜ್ ಮಾಡೋದು ಬಹಳ ನಡೀತವೆ. ಸೊ ಇವನ್ನೆಲ್ಲ ಈಗಿನ ಯುವಕರಿಗೆ ಇದೆಲ್ಲ ಗೊತ್ತಾಗ್ಬೇಕು. ಇದು ಎಲ್ಲ ಪ್ರಪಂಚ ಯಾವಾಗ ಸೃಷ್ಟಿ ಆಯ್ತು ಅವಾಗೆ ಈ ಗುಡ್ಡ ಬೆಟ್ಟಗಳು ಸೃಷ್ಟಿಯಾಗಿದ್ದು. ನಮ್ಮ ಪೂರ್ವಜರು ಇದನ್ನ ಒಂದ್ ರೀತಿ ದೇವಾಲಯಗಳನ್ನ ನಿರ್ಮಿಸಿ ಒಂದು ಅದ್ಭುತವಾದಂತಹ ಆ ಈಗಿನ ಪೀಳಿಗೆಗೆ ಕೊಟ್ಟೋಗಿದ್ದಾರೆ. ಇದನ್ನ ಉಳಿಸ್ಕೋಬೇಕು ನಾವು. ಸೊ ಯಾವುದೇ ಎಷ್ಟೇ ಅನ್ಯರು ದಾಳಿ ಮಾಡಿದ್ರು ಈ ಸನಾತನ ಧರ್ಮ ಏನಿದೆ ಯಾವತ್ತೂ ನಶಿಸೋಗಲ್ಲ. ಈ ಸಾವಿರ ಕೋಟಿ ವರ್ಷಗಳ ಹಿಂದೆನೆ ಇದ್ದಿದ್ದು ಇನ್ನೂ ಸಾವಿರ ಕೋಟಿ ವರ್ಷಗಳು ಇರುತ್ತೆ. ಸೊ ಈಗ ನೋಡಿ ಹಾಗಿದೆ ಪ್ರತಿಯೊಂದು ಘಟನೆಗಳು ಕೂಡ ನಮ್ಮನ್ನ ಬಹಳ ಖುಷಿ ಕೊಡುತ್ತೆ. ನಾವು ಈ ಪ್ರಪಂಚದಲ್ಲಿ ಒಂದು ಸಣ್ಣ ಜೀವಿ, ನಮ್ಮಂತವ್ರು ಎಷ್ಟು ಜನ ಈ ಬೆಟ್ಟದಲ್ಲಿ ಹತ್ತಿ ಇಳಿದು ಹೋಗಿದ್ದಾರೆ. ಅಂದ್ರೆ ಚೋಳರ ಕಾಲ ಅಂತ ಹೇಳ್ತೀವಿ, ಚೋಳರ ಕಾಲ, ಹೊಯ್ಸಳ ಕಾಲ, ಆಮೇಲೆ ನಂತರ ಆ, ವಿಜಯನಗರ ಸಾಮ್ರಾಜ್ಯರು ಕೂಡ ಇಲ್ಲೆಲ್ಲ ಬಂದು ಆ ರಾಜ್ಯಭಾರ ಮಾಡಿದ್ರು. ಸೊ ಇವತ್ತು ಅವೆಲ್ಲ ನೆನಪುಗಳು ನಮ್ಗೆ. ಶಿವಗಂಗೆ ಬೆಟ್ಟ ಹತ್ತಕ್ಕೆ ಬಂದಾಗ ಬಹಳ ಚಿಕ್ಕ ಹುಡುಗನಿಂದನೂ ಇಲ್ಲಿ ಒಂದು ಆ ಮಜ್ಜಿಗೆ ಇರ್ಬೋದು ಅಥವಾ ಕಬ್ಬಿನ ಹಾಲು ಇರ್ಬೋದು ಅಥವಾ ಹಣ್ಣು ಹಂಪಲುಗಳನ್ನ ಮಾರ್ಕೊಂಡು ತುಂಬಾ ಜೀವನ ಮಾಡ್ತಾ ಇದ್ದಾರೆ. ಈ ಭಕ್ತಾದಿಗಳಿಗೆ ಒಂದು ಸೇವೆಯನ್ನು ಮಾಡ್ತಿದ್ದಾರೆ, ಧನ್ಯವಾದರಿಗೆ ತಂಪನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಇವತ್ತು ಕಬ್ಬಿನ ಹಾಲು ಕೊಟ್ಟಿದ್ದಾರೆ. ಬಹಳ ಅಮೃತನಿಗೆ ಸಮಾನವಾದಂತ ಈ ಕಬ್ಬಿನ ಹಾಲು ಬಹಳ ಚೆನ್ನಾಗಿದೆ. ಸೊ ಇವರ ಕಾರ್ಯ ನಿರಂತರವಾಗಿರ್ಲಿ, ಆ, ಪ್ರತಿಯೊಬ್ಬರಿಗೂ ಆ ತಂಪನ್ನು ಕೊಡುವಂತಹ ಇವರ ಮನಸ್ಥಿತಿ ಏನಿದೆ ನಿಮ್ಗೂ ಬಹಳ ಖುಷಿ ಕೊಡ್ತು. ಸೊ ಇವರೆಲ್ಲ ಈ ಊರಲ್ಲೇ ಹುಟ್ಟಿ ಬೆಳೆದವರು. ಸೊ ಅದೇ ವಿದ್ಯೆಯನ್ನ ತಮ್ಮ ಮಕ್ಕಳಿಗೂ ಸಹ ಅವರೆಲ್ಲ ಹೇಳ್ಕೊಡ್ತಾರೆ. ಯಾಕಂದ್ರೆ ಆ, ಇದೆಲ್ಲ ಇದೆಲ್ಲ ಒಂದು ದೇವರ ಸೇವೆ ಅಂತ ಹೇಳ್ಬೋದು. ಸೊ ಮನಿ ಆಮೇಲೆ ನಂತರ ಈ ಸೇವೆ ಎಲ್ಲ ನಿರಂತರವಾಗಿರ್ಲಿ, ಆರೋಗ್ಯ ಚೆನ್ನಾಗಿ ಕೊಡ್ಲಿ ಅವರಿಗೆ, ದೇವರು ಒಳ್ಳೇದ್ ಮಾಡ್ಲಿ.
ಇದು ಇದು ರೂಟು ಮೇಲ್ಕ್ ಹೋಗೋದು ಬೇರೆ ಐತೆ, ಅಲ್ಲಿ ಮೆಟ್ಲುಗಳೆಲ್ಲ.
ಹಾ ಹಾ
ಇದು ಎಲ್ಲ ಈಗ ರೀಸೆಂಟ್ ಆಗಿ ಮಾಡಿರೋದು, ಕಲ್ಲುಗಳೆಲ್ಲ ಹಾಕಿ ಇದು ಮಾಡ್ಕೊಂಡು ಒಳಕಲ್ ತೀರ್ಥಕ್ಕೆ ಹತ್ರ ಹಂಗೆ ಮೇಲೆ ಹೋಗೋದಕ್ಕೆ ಹತ್ತು ನಿಯರ್ ಅಂತ.
ಹಾ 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 ಚಿಕ್ಕ ಹುಡುಗರಿದಾಗೆಲ್ಲ ಹೋಗ್ತಿದ್ರಿ?
ಫಸ್ಟ್ ಚಿಕ್ಕ ಹುಡುಗರಾಗಿದ್ದಾಗ ಅಲ್ಲಿ ಹೋಗ್ತಾ ಇದ್ದಿದ್ದು.
ಹಾ
ಈಗ ಇದು ರಸ್ತೆ ಈಗ ರೀಸೆಂಟಾಗಿ ಆಗಿರೋದು.
ಹಾ ಹಾ ಸ್ನೇಹಿತರೆ, ಈ ಆ, ಎಲ್ಲಿ ಗುಡ್ಡ ಬೆಟ್ಟಗಳಿರ್ತವೆ ಅಲ್ಲಿ ಜಾಸ್ತಿ ಈ ಕಾಡು ಪ್ರಾಣಿಗಳಿಗೆ ಇರ್ತವೆ, ಜೊತೆಗೆ ಮಂಗಗಳು ಜಾಸ್ತಿ ಇರ್ತವೆ. ಯಾಕಂದ್ರೆ ಹತ್ತೋರು ನೀರು, ತಿಂಡಿ, ಬಾಳೆಹಣ್ಣು, ಕಾಯಿ ಇಂಥದ್ದೆಲ್ಲ ಕೊಡ್ತಾರೆ. ಹಾಗಾಗಿ ಜ ಮಂಕಿಗಳು ಜಾಸ್ತಿ ಇರ್ತವೆ. ಹತ್ತೋದು ತುಂಬಾ ಕಷ್ಟನೇ, ಯಾಕಂದ್ರೆ ಮೊದಲ ಬಾರಿ ಬಂದ್ರೆ ಕಷ್ಟ ಅನ್ಸುತ್ತೆ, ನಂತರ ನಂತರ ಬರೋರಿಗೆಲ್ಲ ಆ, ಅನುಭವ ಆಗುತ್ತೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ದಾರಿ ಯಾವ್ದೋ ಬೇರೆ ಇದೆ, ಈಜೆ ಗತಕ್ಕೋಸ್ಕರ ಈ ದಾರಿ ಮಾಡಿ ಕಲ್ಲುಗಳೆಲ್ಲ ಸಾಮಾನ್ಯ ಸಾವಿರ ವರ್ಷಗಳ ಹಿಂದೆನೆ ಮಾಡಿದ್ದು.
ಆ ಕಲ್ಮೆಟ್ಲು ಎಲ್ಲ ಸಾವಿರಾರು ವರ್ಷದ ಹಿಂದೆನೇ ಆಗಿರೋದು.
ಹಾ ಹಾ
ಇದು ರೀಸೆಂಟ್ ಆಗಿ ಜಾಗ ಮಾಡ್ಕೊಂಡಿರೋದು.
ಹಿರಣ್ಯಪಾತ್ರೆ ಹಿಂದೂ ಜಗದ್ಗುರು ರೇಣುಕಾಚಾರ್ಯ ಗುರುಗಳು ಇಲ್ಲಿ ಸಂಚಾರವಾಗಿ ಬಂದಾಗ ಈ ಜ ಸ್ಥಳ ತುಂಬಾ ಅವ್ರಿಗೆ ಇಷ್ಟ ಆಯ್ತು. ಇಷ್ಟ ಆದಾಗ ಇಲ್ಲಿ ಬಂದು ಜಪ ತಪ ಮಾಡಿ ಪೂಜೆ ಮಾಡ್ಬೇಕಾದ್ರೆ ಕಮ್ಮಂಡಲ್ಲಿ ಗಂಗೆ ತೀರಿ ಹೋಗ್ತದೆ. ಹೋದಾಗ ತಮ್ಮ ಯೋಗ ದಂಡ ಇರ್ತದೆ, ಶಿವನಿಂದ ಪಡೆದಿರ್ತಾರೆ ತಪ, ಅದು ಜಪ ತಪ ಮಾಡಿ ಒಂದು ಯೋಗ ದಂಡನ ಪಡೆದಿರ್ತಾರೆ. ಅದನ್ನ ಪಡೆದಾಗ ಅದು ಏನಾದ್ರೂ ಇವಾಗ ನಿಷ್ಕರ್ಷ ಆಗಿದೆ ಅಂತಂದ್ರೆ, ನಮ್ಗೇನ್ ಕಷ್ಟ ಇದೆ ಅಂದ್ರೆ ಅದನ್ನ ದಂಡನ ತಲೆ ಮೇಲೋ ಅಥವಾ ಅಲ್ಲೇನು ಆಗ್ಬೇಕನ್ನುತ್ತೆ ಅದನ್ನ ಅವ್ರು ಕೋರಿಕೆ ಮಾಡ್ಕೊಂಡಲ್ಲಿ ಇಟ್ಟ ಭೂಮಿ ಸ್ಪರ್ಶ ಮಾಡಿದಾಗ ಅದು ಉದ್ಭವ ಆಗ್ತಿತ್ತು. ಅದೇ ತರ ಇಲ್ಲಿ ಗಂಗೆನ ಸೃಷ್ಟಿ ಮಾಡಿದ್ರು. ಸೃಷ್ಟಿ ಮಾಡಿ ಪಾಪ ವಿಮೋಚನೆ ತೀರ್ಥ ಅಂತ, ತ್ರೇತಾಯುಗದಲ್ಲಿ ಪಾಪ ವಿಮೋಚನೆ ತೀರ್ಥ, ದ್ವಾಪರಯುಗದಲ್ಲಿ ರಾಜ ಮಹಾರಾಜರು ಅದ್ರ ಮೇಲೆಲ್ಲ ಕಳಸ ಹೂಡ್ಬಿಟ್ಟು ಪೂಜೆ ಮಾಡ್ತಾ ಇದ್ರು. ಅದಕ್ಕೆ ಕಳಸ ತೀರ್ಥ ಅಂತಿದ್ರು. ಈ ಕಲಿಯುಗದಲ್ಲಿ ಒಳತರ ಅಷ್ಟೇ ಉಳಿದಿದೆ. ಇವಾಗಾದ್ರೂ ಕೂಡ ನಮ್ಮ ಮಠದಲ್ಲಿ ಏನಾದ್ರೂ ಒಂದು ಪೂ ಪುಣ್ಯ ಕಾರ್ಯಗಳು ನಡೆದಾಗ ಅದ್ರ ಮೇಲೆ ಒಂದು ಕಳಸ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಆ ತೀರ್ಥ ಸ್ವಾಮಿಗೆ ಅಥವಾ ನಾವೇನು ಕಾರ್ಯಗಳು ಮಾಡ್ತೀವಿ ಅದಕ್ಕೆಲ್ಲ ಸಂಪ್ರೋಕ್ಷಣೆ ಮಾಡಿದ್ರೆ ಅದು ಕಾರ್ಯಗಳು ಏಳಿಗೆ ಆಗುತ್ತೆ, ಕೈಗೂಡುತ್ತೆ ಅನ್ನೋದೊಂದು ಪ್ರತೀತಿ. ಈಗ ಎಲ್ಲಾರು ಬಂದವರು ತೀರ್ಥ ಹಾಕ್ತಾರೆ, ಕೆಲವ್ರು ಕೈಗೆ ತೀರ್ಥ ಕೈ ತಗೊಂತಾರೆ, ಕೆಲವ್ರು ಸಿಗುತ್ತೆ, ಕೆಲವ್ರು ಸಿಗಲ್ಲ. ಅವ್ರವ್ರ ಅಭಿಲಾಷೆ, ಮನೆಗೆ ಏನ್ ಕಷ್ಟಗಳು ಇರ್ತವೆ ಅಥವಾ ಮಕ್ಕಳ ಕಲ್ಯಾಣ ಭಾಗ್ಯ, ಮಕ್ಕಳ ಉದ್ಯೋಗ ಭಾಗ್ಯ, ಅವ್ರ ಮನೆಗೆ ಏನ ಅಶಾಂತಿ ಅನ್ನೋದು ಇರುತ್ತೆ, ಅದ್ ನಿವಾರಣೆ ಆಗೋಗೋಸ್ಕರ ತೀರ್ಥ ತಲೆ ಮೇಲೆ ಹಾಕೋಬೇಕು. ಕೆಲವ್ರು ಏನ್ ಮಾಡ್ತಾರೆ, ಒಂದ್ ಕುಟುಂಬದಲ್ಲಿ ಎಲ್ಲಾರು ಹಾಕ್ತಾರೆ, ತಂದೆ ಜಾಸ್ತಿ ಸಿಗ್ಬೋದು, ಮಕ್ಕಳು ಕಡಿಮೆ ಸಿಗ್ಬೋದು. ಅವಾಗ ಏನಾಗತ್ತೆ, ಭಿನ್ನಾಭಿಪ್ರಾಯ ಅನ್ನೋದು ಬರುತ್ತೆ. ಬಂದಾಗ ಏನಾಗತ್ತೆ, ಸಮಾನತೆ ಅನ್ನೋದು ಇರಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಗುರು ಹಿರಿಯರು ಅಥವಾ ತಂದೆಯರ ಹತ್ರ ಅಥವಾ ಯಾರು ಸಿಕ್ಕಿರತ್ತೆ ಒಳ್ಳೆ ಮನಸ್ಸಿಂದ ತಲೆ ಮೇಲೆ ಹಾಕಿಸ್ಕೊಂಡ್ರೆ ಆ ಕಷ್ಟಗಳು ಪರಿಹಾರ ಆಗ್ತವೆ. ಈಗ ಏನ್ ಮಾಡ್ತೀವಿ, ದೇವಸ್ಥಾನ ಬರ್ತೀವಿ ಅಂತ ಹರಕೆ ಮಾಡ್ಕೊಂಡ್ ಬರ್ಬೇಕು. ಹಿಂದೆ ರಾಜ ಮಹಾರಾಜ ಕಾಲದಲ್ಲಿ ಕೇರಳದ ರಾಜ ಒಬ್ರು ಇಲ್ಲಿ ಬರುವಾಕಾದ್ರೆ ಅಲ್ಲಿ ಗಂಗಾಧರೇಶ್ವರ ಅಥವಾ ಈ ಕ್ಷೇತ್ರದಲ್ಲಿ ಒಂದು ಒಂದು ಇದನ್ ಕಾಯ್ಕೊಂಡಿರ್ತಾರೆ, ಇನ್ನೊಂದು ಹರಕೆ ಅನ್ನೋದು. ನಂದು ಏನದು ಕ್ಷೇತ್ರದಲ್ಲಿ ನನ್ನ ಏನು ನಂದು ಇದು ಇದೆ, ನಂದು ರಾಜ ಮನೆತನ ಇದೆ, ಅದ್ರಲ್ಲಿ ಏನಾದ್ರೂ ಸಂಕಷ್ಟಗಳು ಎಲ್ಲ ಪರಿಹಾರ ಆದ್ರೆ ನನ್ ಮಗ ಬಂದು ಇಲ್ಲಿ ಚಿತಾಭಸ್ಮ ಬೂದಿ ಬಿಟ್ಟಾಗ ಅದು ಮಲ್ಲಿಗೆ ಹೂವು ಆಗಿರ್ಬೇಕು ಅಂತ ಹೇಳ್ತಾನೆ. ಅವಾಗ ಎಲ್ಲಾ ಕಡೆಗೂ ಸಂಚಾರ ಮಾಡ್ಕೊಂಡ್ ಬಂದಾಗ ಇಲ್ಲಿ ಆ, ಪಾತಾಳ ಗಂಗೆಯಲ್ಲಿ ಗಂಗೆ ಅದನ್ನ ಚಿತಾಭಸ್ಮನ ಬಿಡ್ತಾರೆ, ಮಲ್ಲಿಗೆ ಹೂವು ಆಗುತ್ತೆ. ರಾಜಪುರೋಹಿತರು ಕೇಳ್ಬಿಟ್ಟು ಪೂಜೆ ಮಾಡಿಸ್ತಾರೆ. ಅವಾಗ ಕೇಳ್ತಾರೆ ಏನಾಗಿದೆ ಹಿಂಗೆ ಅಂತ. ಹಿಂಗೆ ನಿಮ್ ತಂದೆಯವರು ಅನ್ಕೊಂಡಿದ್ರು, ನಮ್ಮ ರಾಜಮನೆತನ ಎಲ್ಲಾ ಚೆನ್ನಾಗಿದ್ರೆ, ಮಂತ್ರಿಗಳ ಪರಿವಾರ ಎಲ್ಲಾ ಚೆನ್ನಾಗಿದ್ರೆ, ಪ್ರಜೆಗಳು ಚೆನ್ನಾಗಿದ್ರೆ ಅದು ಮಲ್ಲಿಗೆ ಹೂವು ಆಗ್ಲಿ ಅಂತ ಅನ್ಕೊಂಡಿದ್ರು, ಅದಕ್ಕೆ ಅದು ಮಲ್ಲಿಗೆ ಹೂವು ಆಗಿದೆ, ಗಂಗಾಧರೇಶ್ವರ ಮುಡಿ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿಸ್ರಿ ಅಂತ ಹೇಳ್ತಾರೆ. ಅದೇ ತರ ನಮ್ದು ಈಗ ನಾವೇನ್ ಕೇಳ್ಕೊಂತೀವಿ ನಮ್ಮ ಮಕ್ಕಳಿಗೆ ಆಗ್ಬೋದು. ನಾವೀಗ ಅಳತೆ ಹೊಡ್ಕೊಂಡು ಹೋಗ್ತಿರ್ತೀವಿ, ಕೆಲವರು ಕೆಲವ್ರು ಚೆಡಿಸ್ತಿರ್ತೀವಿ, ನಗ್ತಾ ಇರ್ತೀವಿ.
ಅವಾಗ ಏನಾಗತ್ತೆ ಅಂತಂದ್ರೆ ಅವ್ರಿಗೆ ಇಲ್ಲೆಲ್ಲ ಬಂದವ್ರಿಗೆ ದೇವ್ರ ನೋಡುವಂಗ್ ಮಾಡ್ಬೇಕು. ನಾವು ನಾವು ದೇವ್ರ ನೋಡ್ಲಾರ್ದೆ ನಮ್ ನೋಡ್ಕೊಳಂಗ್ ಮಾಡಿದ್ರೆ ಅವ್ರ ಕಷ್ಟ ಎಲ್ಲ ನಮ್ಗೆ ಎಳೀತದೆ.
ಹೌದು
ದೇವ್ರು ಒಂದು ತೂಕ ಇಟ್ಟಿರ್ತಾನೆ ದೇವಸ್ಥಾನದಲ್ಲಿ, ನಾವೇನ್ ಮಾಡ್ತೀವಿ ಅದ್ರಂಗೆನೆ ಹೋಗ್ತದೆ.
ಹೌದು.
ಯಾಕಂದ್ರೆ ನಾವ್ ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ ನಮಗ್ ಬರುತ್ತೆ, ನಾವ್ ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ದೆಲ್ಲ ನಾವೇ ತಗೊಂಡ್ ಹೋಗ್ತೀವಿ. ಹಂಗೆ ಯಾವ್ದೇ ಒಂದು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಇಲ್ಲ ಹತ್ರ ಅಂದ್ರೆ ಪೂರ್ವದಲ್ಲಿ ನೋಡಿದ್ರೆ ನಂದಿ ಆಕಾರ, ಮತ್ತೆ ಕಳಸ ಆಕಾರ, ಸರ್ಪ ಆಕಾರ, ಗಣೇಶನ ಆಕಾರ, ಈ ತರ ಒಂದು ನಾಲ್ಕು ಆಕಾರಗಳು ಕಾಣಿದೆ. ಇದು ಶಿಲೆಗಳು ಕೆತ್ತಿರೋದಲ್ಲ, ನೈಸರ್ಗಿಕವಾಗಿ ದೇವ್ರು ಕೊಟ್ಟಿರೋ ಕೊಡುಗೆ ಇದು ನಮ್ ಕಲಿಯುಗದಲ್ಲಿ. ಎಲ್ಲೇ ಹೋದ್ರು ಕೂಡ ದೇವ್ರು ಕಾಣ್ಬೇಕು ನಮಗೆ.
ಹ್ಮ್
ಆ ತರ ಒಂದು ಸೃಷ್ಟಿ ಮಾಡಿಟ್ಟಿದ್ದಾನೆ. ಅದನ್ನ ನಾವು ಒಬ್ಬೊಬ್ರು ಅನ್ಕೊಂತಿರ್ತೀವಿ, ನಾವೆಲ್ಲ ಅನ್ಕೊಂಡ್ ಬರ್ತೀವಿ ಒಳ್ಳೇದಾಗ್ಲಿ ಅಂತ.
ಹ್ಮ್
ಕೆಲವ್ರು ಏನ್ ಮಾಡ್ತಾರೆ, ಸುಮ್ನೆ ಚೇಷ್ಟೆಗಾಗಿ ಸುಮ್ನೆ ಒಂದು ಏನೋ ಒಂದು ಕಾಲ ಕಳಿಬೇಕು ಅನ್ನೋಗೋಸ್ಕರ ಬರ್ತಾರೆ. ಅವ್ರಿಗೆ ಹೆಂಗ್ ಹೆಂಗ್ ಬರುತ್ತೆ ಅದ್ರ ತರ ಫಲ ಸಿಗ್ತಾ ಇರ್ತವೆ ಅಲ್ವಾ? ಅದೇಗೋಸ್ಕರ ಇದು ಶಿವಗಂಗೆ ದಕ್ಷಿಣ ಕಾಶಿಗಿಂತಲೂ ಒಂದು ಗುಲ್ಗಂಜಿ ತೂಕದ ಪುಣ್ಯ ಇಲ್ಲಿ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಾವು ಎಲ್ಲೇ ಹೋದ್ರು ಕೂಡ ತುಪ್ಪದಲ್ಲಿ ಬೆಣ್ಣೆ ಆಗಲ್ಲ, ಬೆಣ್ಣೆ ಮಾಡಿ ತುಪ್ಪ ಮಾಡ್ತೀವಿ, ಬೆಣ್ಣೆ ಕರಗಿಸಿ ತುಪ್ಪ ಮಾಡ್ತೀವಿ, ತುಪ್ಪದಿಂದ ವಾಪಸ್ ಬೆಣ್ಣೆ ಆಗತ್ತೆ.
ಹ್ಮ್ ಹ್ಮ್ ಬಿಡ.
ಮತ್ತೆ ಇಲ್ಲಿ ಪುಣ್ಯವಂತರು ಮಾತ್ರ ತೀರ್ಥ ಸಿಗತ್ತೆ ಅಂತ. ಪುಣ್ಯವಂತರು ಅಂದ್ರೆ ನಾವು ಒಳ್ಳೇದ್ ಮಾಡಿದ್ರೆ ಸಿಗತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ. ನಮ್ಮಲ್ಲೇ ಇದೆ, ಪಾಪ ಮಾಡಿದ್ರೆ ಸಿಗುತ್ತೆ, ಸಿಗಲ್ಲ ಅಂತ ಆ ತರ ಅಂತೀವಿ. ಆದ್ರೆ ನಾವು ಒಳ್ಳೇದ್ ಮಾಡ್ಕೊಂಡ್ ಬಂದಾಗ್ಲೇ ನಮ್ಗೆ ತೀರ್ಥ ಇಲ್ಲಿ ಸಿಗೋದು. ನಾವ್ ದೇವ್ರ ಮಾಡಿಸ್ಕೊಡ್ಬೇಕು ಅಂತಂದ್ರೆ ನಾವು ಒಳ್ಳೇದು ಚೆನ್ನಾಗಿ ಅರ್ತ್ಕೊಂಡಿದ್ರೆ ಮಾತ್ರ ಸಿಗೋದು ತೀರ್ಥ. ಕೆಲವ್ರು ಏನ್ ಅನ್ಕೊಂತಾರೆ, ಪುಣ್ಯವಂತರು ಮಾತ್ರ ಸಿಗ್ತದೆ ಅಂತ. ನಾವು ಪಾಪ ಮಾಡಿದವ್ರಿಗೂ ಸಿಗುತ್ತೆ, ಸಿಗದ ಅದನ್ನ ಒಳ್ಳೆ ಮನಸ್ಸಿಂದ ತಗೋಬೇಕು. ನಮ್ ಪಾಪ ಕಳೀಲಿ, ಮಕ್ಳು ಬೆಳವಣಿಗೆ ಆಗ್ಲಿ, ಮತ್ತೇನಾದ್ರೂ ಕಾರ್ಯಗಳು ಸಿದ್ಧಿ ಆಗ್ಲಿ ಅನ್ನೋ ಆ ಭಾವನೆಯಿಂದ ತಗೊಂಡ್ರೆ ಎಲ್ಲಾರ್ಗೂ ಒಳ್ಳೇದಾಗ್ತದೆ. ಅವ್ರು ಸಿಕ್ಕವ್ರಿಗೆ ಸೇರ್ಸೋದು, ನಮ್ಗೆ ಜಾಸ್ತಿ ಸಿಕ್ತು, ನಾ ಮೂರ್ ಸರಿ ತೆಗದೆ ಐದ್ ಸರಿ ತೆಗದೆ, ಇದು ಲೆಕ್ಕ ಇಟ್ಕೋಬಾರ್ದು.
ಹ್ಮ್
ಯಾರು ಸಿಗಲ್ಲ, ನೀವು ಒಳ್ಳೆ ಮನಸ್ಸಿಂದ ಎತ್ಕೊಡ್ಬೇಕು ಅವ್ರಿಗೆ.
ಇದು ಬೆಟ್ಟ ಪೂರ್ವಕ್ಕೆ ನಂದಿ ಆಕಾರ ನ್ಯಾಚುರಲ್, ಪಶ್ಚಿಮಕ್ಕೆ ಗಣೇಶನ ಆಕಾರ, ಉತ್ತರಕ್ಕೆ ಸರ್ಪ ಆಕಾರ, ದಕ್ಷಿಣಕ್ಕೆ ಲಿಂಗ ಆಕಾರ.
ನಂದೇ ಆಕಾರ, ವೃಷಭ ಆಕಾರ ಅಂದ್ರೆ ದ ಹಾ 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 ಲಿಂಗೋ ಆಕಾರ ಕಾಣುತ್ತೆ. ಶಿವ ಗಂಗಾಧರೇಶ್ವರ ಹೆಂಗ್ ವಾಲಿದೆ, ಇಲ್ಲ ನ್ಯಾಚುರಲ್ ಬೆಟ್ಟನೇ ಹಂಗಾಗಿದೆ.
ಯಾರು ಮಾಡಿದಲ್ಲ, ಅದು ನ್ಯಾಚುರಲ್. ಇದು ಈ ವಿಶ್ವ ಭೂಮಿ ಯಾವಾಗ ಬಂತೋ ಅವಾಗ್ಲಿಂದ ಅದ
ವಿಶ್ ಹಾ ಅವಾಗಿಂದನೇ ಇದೆ, ಹಂಗೆ ಇದೆ.
ಸಿಕ್ ಸಿಕ್ತು ಬಿಡಿ.
ತಲೆ ಮೇಲೆ ಹಾಕೊಳ್ಳಿ.
ಹ್ಮ್
ಫುಲ್ ಬಗ್ಗಿದ್ರು ಸಿಗಲ್ಲ.
ನೋಡಿ ಸ್ನೇಹಿತರೆ, ಇಲ್ಲಿ ಸ್ನೇಹಿತರೆ ಎಲ್ಲರಿಗೂ ನೀರು ಸಿಗಲ್ಲ, ನಂಗೆ ನೀರು ಸಿಕ್ತು.
ಯೂಟ್ಯೂಬ್ನ್ಯಾಗ.
ಜೊತೆಗೆ ಆ, ನಮ್ಮ ಪೂಜಾರ್ ಏನು ಹೇಳಿದಾರೆ, ಇದೆಲ್ಲ ಬಹಳ ಅದ್ಭುತವಾದ ನ್ಯಾಚುರಲ್ ಆಗಿ ಪ್ರಕೃತಿ ನಿರ್ಮಿಸಿರೋದು. ಸೊ ಎಲ್ಲರಿಗೂ ಸಿಗಲ್ಲ, ಕೆಲವರು ಸಿಗುತ್ತೆ. ದೇವ್ರ ದಯೆಯಿಂದ ನಮ್ಗೆ ಸಿಕ್ತು ಇವತ್ತು.
ಅಣ್ಣ, ನೀನೇನ್ ಹೇಳ್ತಾ ಹೇಳ. ಅಣ್ಣ, ನೀನೇನ್ ಹೇಳ್ತಾ ಹೇಳ. ಇಲ್ಲ.
ಹಲವು ತೀರ್ಥಗಳಲ್ಲಿ ಈ ಒಳಕಲ್ ತೀರ್ಥವು ಕೂಡ ಒಂದು ವಿಶೇಷವಾದದ್ದು. ಸೊ ಇಲ್ಲಿಯ ಒಂದು ಪ್ರಕೃತಿ ವಿಸ್ಮಯ ಎಲ್ಲರನ್ನೂ ದಂಗಾಗಿಸುತ್ತದೆ. ಜೊತೆಗೆ ಇಲ್ಲಿರುವಂತಹ ಏನು ಒಳಕಲ್ಲಿಂದ ಸಿಗುವಂಥ ನೀರು ಒಂದು ಅಮೃತಕ್ಕೆ ಸಮಾನವಾದಂತ ಹೇಳಿ ಇಲ್ಲಿನ ಭಕ್ತಾದಿಗಳು ನಂಬಿದ್ದಾರೆ. ಇಲ್ಲಿ ಹಲವು ತೀರ್ಥಗಳಿವೆ, ಇವೆಲ್ಲ ವಿಶೇಷತೆಯಿಂದ ಕೂಡಿದೆ. ಯಾಕಂದರೆ ಇದು ಭೂಮಿ ಸೃಷ್ಟಿಯಾದಾಗ ಪ್ರಾಕೃತಿಕವಾಗಿ ಸೃಷ್ಟಿಯಾದಂತಹ ಈ ಒಂದು ಅದ್ಭುತಗಳು ಅಲ್ಲಲ್ಲಿ ನಮಗೆ ನೀರಿನ ಸೆಲೆಗಳು ಕಾಣುತ್ತವೆ. ಸೊ ಇಲ್ಲಿ ಒಂದು ಕಲ್ಯಾಣಿ ಇತ್ತು ಅಂತ ಈ ಈ ಭಾಗದ ಜನ ಹೇಳ್ತಾರೆ. ಜೊತೆಗೆ ಇಲ್ಲಿ ಕೆಲವೊಂದು ಕಥೆಗಳು ಸಹ ಇವೆ. ಈಗಲೂ ಸಹ ಈ ಒಂದು ಎತ್ತರದ ಪ್ರದೇಶದಲ್ಲಿ ನೀರನ್ನು ನೋಡ್ಬೋದು. ಆ ಪ್ರಕೃತಿ ಎಷ್ಟು ಸೌಂದರ್ಯವಾಗಿದೆ, ವಿಸ್ಮಯವಾಗಿದೆ ಅಂತ ಹೇಳ್ಬೋದು. ಸೊ ನಾವು ಇವತ್ತು ನಿಮಗೆ ಒಳಕಲ್ ತೀರ್ಥವನ್ನು ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡಿದ್ವಿ. ಹಾಗೆ ಮುಂದೆ ಹೋದರೆ ನಿಮಗೆ ಇಲ್ಲಿ ಅದ್ಭುತಗಳನ್ನೆಲ್ಲ ಒಂದೊಂದಾಗಿ ನೋಡ್ಬೋದು. ಇಲ್ಲಿ
ಇದು ಕಲ್ಬಾಗ್ಲು ಅಂತ ಮೊನ್ನೆ ಆನೆಗಳೆಲ್ಲ ಬಂದ್ಬಿಟ್ಟಿದ್ದು, ಇಲ್ಲಿವರೆಗೂ ಬಂದಿದ್ದು, ಇಲ್ಲಿ ಮೇಲ್ಕ್ ಹೋಗಲ್ಲ. ಹ್ಮ್ ಇಲ್ಲೇ ಎಂಟ್ರಿ. ಇನ್ನ ಇಲ್ಲಿಂದಾನೇ ಟಫ್ ಹೈಟ್ ಹತ್ತೋದಕ್ಕೆ.
ಅಥವಾ ಹತ್ತಕ್ಕೆ ಮೇಲೆ ಹತ್ತಕ್ಕೆ
ಇಲ್ಲಿವರೆಗೂ ಆರಾಮಿತ್ತು, ಇನ್ಮೇಲೆ ತುಂಬಾ ಇದು ಹಿಂಗೆ ಹಿಂಗೆ.
ನೋಡಿ, ಇದು ಕೈಲಾಸ ಬಾಗಿಲು ಅಂತ ಈ ಸ್ಥಳ. ಬೆಟ್ಟ ಹತ್ತಿ ಕೆಳಗಡೆ ಇಳಿದ್ರೆ ಕೈಲಾಸಕ್ಕೆ ಹೋಗಿ ಬಂದಂಗೆ. ಇಲ್ಲಿ ಶಿವ ಪಾರ್ವತಿ ಇಬ್ರು ಮಕ್ಳಿಗೆ, ಚಿಕ್ಕ ಚಿಕ್ಕ ಮಕ್ಳಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂತ ಸ್ಥಳ ಇದು. ಅದಕ್ಕೋಸ್ಕರ ಇಲ್ಲಿ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಜ್ಯೋತಿರ್ಲಿಂಗಗಳನ್ನ ನೋಡ್ಬೇಕು ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಕಡೆ ಹೋಗ್ಬೇಕು. ಇಲ್ಲೊಂದೇ ಕಡೆ ದರ್ಶನ ಆಗುತ್ತೆ. ದರ್ಶನ ಮಾಡ್ಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಂಡು ಮೇಲೆ ಹೋದ್ರೆ ಗಿರಿ ಗಂಗಾಧರೇಶ್ವರನ ದೇವಸ್ಥಾನ, ಸುತ್ತ ಬಸವಣ್ಣ, ಎತ್ತ ಬಸವಣ್ಣ, ಶಾಂತಲ ಆತ್ಮಹತ್ಯೆ ಮಾಡ್ಕೊಂಡಿರೋ ಸ್ಥಳ ಇದು. ಶಾಂತಲ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂದ್ರೆ ಅವಳಿಗೆ ಮಕ್ಕಳಾಗಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವಳು ಬೇಲೂರು ಹಳೆಬೀಡು ವಿಷ್ಣುವರ್ಧನ ಹೆಂಡತಿ, ರಾಜನ ಹೆಂಡತಿ. ಅವಳು ಬಿದ್ದಂತ ಸ್ಥಳದಲ್ಲಿ ಅರಳು ಅವರೆಕಾಳು ಬೆಳೆದಿದೆ. ಆ ಅರಳು ಅವರೆಕಾಳನ್ನ ತಗೊಂಡು ಉಜ್ಜಿ ನೋಡಿದ್ರೆ ಅದು ರಕ್ತ ಆಗುತ್ತೆ. ಇವತ್ತು ಪರೀಕ್ಷೆ ಮಾಡಿ ನೋಡ್ಬೋದು. ಅದು ಬೆಟ್ಟದ ಹಿಂಭಾಗ ಹೋಗ್ಬೇಕು, ನಾಲ್ಕು ಸಾವಿರ ಕೆಳಗಡೆ, ನಾಲ್ಕು ಸಾವಿರ ಅಡಿ ಕೆಳಗಡೆ ಬೆಟ್ಟದ ಮೇಲಿಂದ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಕಾಣಿಸುತ್ತೆ ನಿಮ್ಗೆ. ಮತ್ತೆ ಅಲ್ಲಿ ಉರಿಗಂಬ ತೀರ್ಥಕಂಬ ಅಂತ ಇದೆ. ತೀರ್ಥಕಂಬದಲ್ಲಿ ಮೊನ್ನೆ ಜನವರಿ ಹದಿನಾಲ್ಕು ಹದಿನೈದು ಮಕರ ಸಂಕ್ರಾಂತಿ ದಿವಸ ತೀರ್ಥ ಬಂತು. ಆ ತೀರ್ಥ ತಗೊಂಡೋಗಿ ಧಾರೆ ಮುಹೂರ್ತ ಮಾಡ್ತಾರೆ ಗಂಗಾಧರೇಶ್ವರ ಮತ್ತೆ ಪಾರ್ವತಿ ದೇವಿಗೆ. ಮತ್ತೆ ಉರಿಗಂಬ ಅಂತ ಅದು ದೀಪಾವಳಿ ಟೈಮಲ್ಲಿ ಕಿರ್ದಿ ಉಳಿಗೆ ಅಂತ ಬರುತ್ತೆ. ಆ ಆ ದೀಪ ಹಚ್ತಾರೆ. ಆ ದೀಪ ನೋಡ್ಬಿಟ್ಟು ಮೈಸೂರು ಮಹಾರಾಜರು ಅವಾಗಿನ ಕಾಲದಲ್ಲಿ ತೀರ್ಥ ಪ್ರಸಾದ ಇಲ್ಲಿಂದ ಮೈಸೂರಿಗೆ ಕಾಣಿಸೋದು. ಅವಾಗಿನ ಕಾಲದಲ್ಲಿ ತೀರ್ಥ ಪ್ರಸಾದ ತಗೊಂತಿದ್ರು. ಅದು ಇಲ್ಲಿಂದ ಮೈಸೂರಿಗೆ ಆ ಬೆಳಕು ಕಾಣೋದು, ದೀಪದ ಬೆಳಕು. ಇವಾಗೂ ನಡ್ಕೊಂಡ್ ಬರ್ತಿದೆ ಆ ಪ್ರತೀತಿ. ಮತ್ತೆ ಚಿನ್ನದ ಗಂಟೆ ಬೆಳ್ಳಿ ಗಂಟೆ ಹಾಕಿದ್ರು ಬೆಟ್ಟದ ಮೇಲೆ. ಅದನ್ನ ಕದ್ಕೊಂಡಾದ್ಮೇಲೆ ಇವಾಗ ಹಿತ್ತಾಳೆ ಗಂಟೆ ಹಾಕಿದ್ದಾರೆ ಮೇಲ್ಗಡೆ, ನೋಡ್ಬೋದು ಅದನ್ನು.
ಆ, ಸ್ನೇಹಿತರೆ ನೋಡಿ, ಇದೇ ಶಿವನ ಬಾಗಿಲು. ಆ, ಇಲ್ಲಿಂದ ಮುಂದೆ ತುಂಬ ಕಷ್ಟಕರವಾದಂತಹ ಆ, ಪ್ರ- ಗುಡ್ಡ ಬೆಟ್ಟ, ಅದು ತುಂಬ ಕಷ್ಟವಾದ ನಡಿಗೆ. ಎಲ್ಲರೂ ಸಹ ಇಲ್ಲಿಗೆ ಕೊನೆ ಮಾಡ್ತಾರೆ. ನಾವು ಕೂಡ ಇಲ್ಲಿಗೆ ಕೊನೆ ಮಾಡುವಂಥ ಪ್ರಯತ್ನದಲ್ಲಿದ್ದು, ಆದರೆ ನೋಡೇ ತೀರಬೇಕು ಅಂತೇಳಿ ಮುಂದೆ ಹೋಗ್ತಾ ಇದ್ವಿ. ನಿಮಗೆ ನಿಮಗೆ ಸಂಪೂರ್ಣವಾಗಿ ತೋರಿಸಲಾಗುವುದು.